ಕತೆ ಪೆದ್ದ ಗೆದ್ದ. ಬರೆದವರು ನಾಗೇಶಕುಮಾರ್ ಸಿ. ಎಸ್. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮಾಧವರಾಯ ಈಗ ತನ್ನ ವಿಭಾಗದ ಕಲಾಸಿಪಾಳ್ಯದ ಠಾಣೆಗೆ ಎಸ್ಐ ಕ್ರೈಂ ಆಗಿ ವರ್ಗಾವಣೆಯಾಗಿ ಬಂದ ಸಂಗತಿ ಎಲ್ಲರಿಗಿಂತ ಹೆಚ್ಚಾಗಿ ಖುಷಿ ತಂದದ್ದು ಆ ಸ್ಟೇಷನ್ನಿನ ದಫೇದಾರ್ ಸತ್ಯನಾರಾಯಣರಾವ್ಗೆ, ಅರ್ಥಾತ್ ಎಲ್ಲರೂ ಮೊಟಕಾಗಿ ಕರೆಯುವ ನಾಣಿಗೆ. ಈ ಗಿಡ್ಡ ಹೆಸರಿನ ಹಿಂದೆಯೂ ಒಂದು ವಿನೋದವಿದೆಯೆಂದು ಬಹಳ ಮಂದಿಗೆ ಗೊತ್ತಿರಲಿಲ್ಲ. ತನ್ನ ಹೆಸರನ್ನು ಎಲ್ಲರೂ ಕುಲಗೆಡಿಸಿ ಬಾಯಿ ಮಾತಿನಲ್ಲಿ ಸತ್ತ ನಾರಾಯಣ ಅಂತಲೋ ಸತ್ತು ಸತ್ತಿ ಎಂದೋ ಕರೆದಾಗ ಮೈ ಹುರಿದು ಹೋಗಿ ಎಲ್ಲರಿಗೂ ತನ್ನನ್ನು ನಾರಾಯಣರಾವ್ ಇಲ್ಲವೇ ಚಿಕ್ಕದಾಗಿ ಬೇಕಾದರೆ ನಾಣಿ ಎಂದೇ ಕರೆಯಬೇಕೆಂದು ಹುಕುಂ ಮಾಡಿದ್ದ. ಏಕೆಂದರೆ ಸತ್ತ ಎಂಬ ಪದದಿಂದ ಸಾವಿನ ವಾಸನೆ ಬರುತ್ತಿದ್ದುದು ಅವನಿಗೆ ಬಹಳ ಅಪ್ರಿಯವಾಗಿ ಬಿಟ್ಟಿತ್ತು. ಮೊದಲೇ ದಿನಂಪ್ರತಿ ಅಪರಾಧಿಗಳೊಂದಿಗೆ ಸಾವು ಬದುಕಿನ ಆಟ ಆಡುತ್ತಿದ್ದ ಪೊಲೀಸಿನವನಿಗೆ ತನ್ನ ಸಾವಿನ ಬಗ್ಗೆ ನೆನೆಸಿಕೊಂಡೇ ಮೈ ನಡುಗುತ್ತಿತ್ತು. ಈ ಕೆಲಸಕ್ಕೆ ಸೇರಿದ ಮೇಲಂತೂ ಮೊದಲಿನಿಂದಲೂ ಶೋಕಿಲಾಲ್ ಜೀವನವನ್ನು ನಡೆಸುತ್ತಿದ್ದವನಿಗೆ ಕುದುರೆ ಜೂಜಿನ ಚಟವೂ ಅಂಟಿ ಗೆಲ್ಲಲಾಗದೆ ಮೈಯೆಲ್ಲ ಸಾಲ ಸೋಲ ಮಾಡಿಕೊಂಡು ಒದ್ದಾಡ ಹತ್ತಿದ್ದ. ಹಾಗಿರುವಾಗ ಇಡೀ ಡಿಪಾರ್ಟ್ಮೆಂಟೇ ಎಮ್ಮೆ ತಮ್ಮಣ್ಣ, ಮೊದ್ದೋರಾಯ ಎಂದೆಲ್ಲ ಗೇಲಿ ಮಾಡುತ್ತಿದ್ದ ಈ ಮಾಧವರಾಯ ತಮ್ಮ ಠಾಣೆಗೇ ವರ್ಗವಾಗಿ ಬಂದು ಸೇರಿದ ಮೇಲಂತೂ ಒಂದು ಮಾಸ್ಟರ್ ಪ್ಲಾನ್ ನಾಣಿಯ ತಲೆಯಲ್ಲಿ ಮೊಳಕೆಯಾಡತೊಡಗಿತ್ತು. ಮತ್ತೆ ಮತ್ತೆ ಯೋಚಿಸಿದರೂ ಹೌದು, ಯಾಕಾಗಬಾರದು ಎಂದು ಅವನ ಸ್ವಾರ್ಥ ದುರಾಸೆ ತುಂಬಿದ ಮನ ತರ್ಕ ಮಾಡಿತು. ಅವನ ಪ್ರಕಾರ ತನಗಿಂತ ಚತುರ ಪೊಲೀಸ್ನವನ ಆ ಠಾಣೆಯಲ್ಲೇ ಏಕೆ, ನಗರದಲ್ಲೇ ಯಾರೂ ಇಲ್ಲ. ತನಗೆ ತನಿಖೆಯಲ್ಲಿದ್ದ ಜಾಣ್ಮೆ, ತಾನೇ ಹುಟ್ಟು ಹಾಕಿ ಬೆಳೆಸಿದ್ದ ಪೊಲೀಸ್ ಮಾಹಿತಿದಾರರ ಜಾಲ, ಪಾತಕ ಲೋಕದ ಬಗ್ಗೆ ತಿಳುವಳಿಕೆ ಇನ್ಯಾರಿಗಿರಲು ಸಾಧ್ಯ? ತನ್ನ ಸಹೋದ್ಯೋಗಿಗಳೆಲ್ಲ ಅವನನ್ನು ಹೊಗಳುತ್ತಿದ್ದೇನೋ ಅವನ ಗರ್ವವನ್ನು ಬೆಳೆಸಿತ್ತು. ಭಂಡ ಧೈರ್ಯದಿಂದ ಎಂತೆಂಥ ಕೇಸುಗಳಲ್ಲಿ ಅಪರಾಧಿಗಳನ್ನು ತಾನು ಹಿಡಿದರೂ ತನ್ನ ಮೇಲಧಿಕಾರಿ ಇನ್ಸ್ಪೆಕ್ಟರ್ ಎಸ್ಐಗಳಿಗೇ ಕೀರ್ತಿ ಬರುವಂತೆ ನಡೆದುಕೊಂಡಿದ್ದ. ಆದರೆ ದುರದೃಷ್ಟವಶಾತ್ ನಾಣಿಯ ಪ್ರಕಾರ ಸ್ವಾರ್ಥಿ ಅಧಿಕಾರಿಗಳು ಇವನಿಗೆ ಯಾವುದೇ ಬೆಲೆ ಕಟ್ಟಿರಲಿಲ್ಲ. ವೃತ್ತಿಯಲ್ಲಿ ಬಡ್ತಿಯೂ ಸಿಕ್ಕಿರಲಿಲ್ಲ. ಹಾಗಾಗಿ ತಾನೇ ತಾನು ಹಣದಾಸೆಯಿಂದ ಜೂಜಾಡಿ ಇಂದು ಈ ದುಸ್ಥಿತಿಗೆ ಬಂದಿದ್ದು.
ಎಂದು ಅವನ ಮನಸ್ಸೇ ಅವನಿಗೆ ಚುಚ್ಚಿ ಹೇಳಿ ಸಮರ್ಥಿಸಿಕೊಳ್ಳುತ್ತಿತ್ತು. ವಿಧಿ ತನಗೆ ಬಗೆದ ಅನ್ಯಾಯವನ್ನು ಸರಿಪಡಿಸಿಕೊಂಡು ಈ ಸಬ್ ಇನ್ಸ್ಪೆಕ್ಟರ್ನ ಪೆದ್ದುತನವನ್ನೇ ಬಳಸಿಕೊಂಡು ತಾನೇ ಸ್ವಂತಕ್ಕಾಗಿ ಲಾಭ ಮಾಡಿಕೊಂಡರೆ ತಪ್ಪೇನಿಲ್ಲ ಎಂದು ಅವನಿಗೆ ಬಲವಾಗಿ ನಂಬಿಕೆ ಬಂದುಬಿಟ್ಟಿತ್ತು. ಹಾಗಾಗಿ ಇಡೀ 25 ವರ್ಷದ ಸರ್ವೀಸ್ನಲ್ಲಿ ಒಂದು ಕೊಲೆ ಅಷ್ಟೇಕೆ, ಕಳ್ಳತನ ದರೋಡೆಯ ಕೇಸನ್ನೂ ಸರಿಯಾಗಿ ಬಗೆಹರಿಸದ ಪೆದ್ದ ದಡ್ಡ ಎಂದೆಲ್ಲ ಇಲಾಖೆಯಲ್ಲಿ ಅಪಖ್ಯಾತಿ ಮಾತ್ರವೇ ಸಂಪಾದಿಸಿದ್ದ ಮಾಧವರಾಯನನ್ನು ತನ್ನ ವ್ಯಾಪ್ತಿಗೇ ವರ್ಗ ಮಾಡಿದ್ದಕ್ಕೆ ಪೊಲೀಸ್ ಕಮಿಷನರನ್ನು ಮನೆ ದೇವರನ್ನು ಏಕಕಾಲಕ್ಕೆ ವಂದಿಸಿದ್ದ. ಸರಿ, ಇದಕ್ಕೊಂದು ಶಾಶ್ವತ ದಾರಿ ಮಾಡಿಬಿಡಲೇಬೇಕು ಎಂದು ಮಾಧವರಾಯ ಠಾಣೆಯಲ್ಲಿ ಅಧಿಕಾರ ವಹಿಸಿದ ನಂತರ ನಾಲ್ಕೇ ದಿನಕ್ಕೆ ಇದನ್ನು ಕಾರ್ಯಗತ ಮಾಡಲು ಅಂತಿಮವಾಗಿ ತೀರ್ಮಾನಿಸಿಬಿಟ್ಟಿದ್ದ ನಾಣಿ. ಅಂದು ಶನಿವಾರ. ರಾತ್ರಿ ಮಳೆ ಸುರಿಯುತ್ತಿದ್ದರೂ ಲೆಕ್ಕಿಸದೆ ಆ ಏರಿಯಾದ ಜೂಜುಕೋರರ ಸರದಾರ ಎನಿಸಿಕೊಂಡಿದ್ದ ಮುಖ್ಯ ದಲ್ಲಾಳಿ ಪ್ರಭಾಕರ್ ರಿಯಲ್ ಎಸ್ಟೇಟ್ ಏಜೆಂಟ್ ಎಂಬ ನಾಮಫಲಕವಿದ್ದ ಕಲಾಸಿಪಾಳ್ಯದ ಅಂಗಡಿಗೆ ಕಾಲಿಟ್ಟ ನಾಣಿ. ಬೋರ್ಡ್ ಹೊರಗೆ ಏನೇ ಇದ್ದರೂ ಅದು ರಹಸ್ಯವಾದ ಜೂಜುಕೋರರ ಅಡ್ಡೆ ಎಂದು ಇತರರಂತೆ ನಾಣಿಗೂ ಚೆನ್ನಾಗಿಯೇ ಗೊತ್ತಿತ್ತು. ಆ ಸಮಯದಲ್ಲಿ ಒಬ್ಬನೇ ಇದ್ದ ಪ್ರಭಾಕರ ಗಲ್ಲಾಪೆಟ್ಟಿಗೆ ಮುಚ್ಚಿ ಮನೆಗೆ ಹೊರಟವನು ನಾಣಿಯ ಚಿರಪರಿಚಿತ ಮುಖ ನೋಡಿ ಮತ್ತೆ ಕುಳಿತ. ಪ್ರಭಾಕರ್, ಆ ಮೊದ್ದುರಾಯನನ್ನು ನಮ್ಮ ಠಾಣೆಗೆ ಸಬ್ ಇನ್ಸ್ಪೆಕ್ಟರ್ ಕ್ರೈಮ್ ಆಗಿ ನೇಮಿಸಿದ್ದಾರೆ, ಗೊತ್ತಾಯ್ತಲ್ಲ ಎಂದು ನಾಣಿ ಕೈಚಾಚುತ್ತ. ಎಂದಿನಂತೆ ಬಿಟ್ಟಿ ಸಿಗರೆಟ್ ಸೇದುವ ಅಭ್ಯಾಸವಿದ್ದ ನಾಣಿಗೆ ತನ್ನ ಪ್ಯಾಕೆಟ್ ಎಸೆದು ಹುಬ್ಬೇರಿಸಿದ ಪ್ರಭಾಕರ. ಹ್ಞೂ ಕಣೋ, ಹೇಳ್ತಿದ್ರು. ಈಗ ನೀನು ಹೇಳಿದ ಮೇಲೆ ನಂಬಿಕೆಯಾಗಿದ್ದು. ಅಲ್ವೋ, ನಿಮ್ಮ ಕಮಿಷನರ್ಗೇನಾದರೂ ತಲೆಗಿಲೆ ಕೆಟ್ಟಿದೆಯೇ? ಸುಮ್ಮನೆ ಹೆಡ್ ಕ್ವಾರ್ಟರ್ಸ್ನಲ್ಲಿ ಪೇಪರ್ ವರ್ಕ್ ಮಾಡಿಕೊಂಡು ಕೂತಿದ್ದ ಆ ದಡ್ಡ ಶಿಖಾಮಣಿನ ತಂದು ಈ ಏರಿಯಾಕ್ಕೆ SI ಆಗಿ ಹಾಕಿದ್ದಾರಲ್ಲ, ಏನು ಹೇಳೋಣ ಎಂದ. ಅದು ದೊಡ್ಡ ದೊಡ್ಡ ಆಫೀಸರ್ಸ್ ಬ್ರೈನ್ ಕಣಯ್ಯ, ನಿಮ್ಮಂಥ ನಾಗರಿಕರಿಗೆಲ್ಲ ಅರ್ಥವಾಗಲ್ಲ ಎಂದು ವ್ಯಂಗ್ಯವಾಗಿ ನಕ್ಕು ಹೊಗೆಯ ಸುರುಳಿಯನ್ನು ತಾರಸಿಯತ್ತ ತೂರಿದ ನಾಣಿ. ಪ್ರಭಾಕರ ತಲೆ ಅಡ್ಡ ಆಡಿಸಿ ಜ್ಞಾನಿಯಂತೆ ನುಡಿದ. ಏನೇ ಹೇಳು, ಇನ್ನು ಕೊಲೆಗಳ ಕೇಸು ಇಲ್ಲಿ ಜಾಸ್ತಿ ಆಗುತ್ತೆ. ಅವನತ್ತ ಒಂದು ಹುಬ್ಬೇರಿಸಿ ಸೊಟ್ಟಗೆ ನಕ್ಕ ನಾಣಿ. ಹೌದು, ಹಾಗೇ ಆಗುತ್ತೆ ಎಂದು ರಾಗವೆತ್ತಿದ. ಅವನ ಒಗಟಿನಂಥ ಮಾತು ಕೇಳಿ ಪ್ರಭಾಕರ ಸೀಟಿನಲ್ಲಿ ಮುಂದೆ ಜರುಗಿದ. ಏನೋ ಹಾಗಂದ್ರೆ?
ಅವನ ಮಾತೇ ಕೇಳಿಸಿಕೊಳ್ಳದವನಂತೆ ನಾಣಿ ಮುಂದುವರಿಸಿದ. ನಿನಗೆ ಆ ಖದೀಮ ನರೇಂದ್ರ ರೈ ಗೊತ್ತಲ್ಲ? ಅದೇ ನಿನ್ನ ಹತ್ರ ಬಂದು ಸಾಲದಲ್ಲಿ ಜೂಜಾಡ್ತಾನಲ್ಲ. ನರೇಂದ್ರ ರೈನ ಹೆಸರು ಕೇಳಿ ಚೇರಿನಲ್ಲಿ ನಿಮಿರಿ ಕುಳಿತ ಪ್ರಭಾಕರ, ಮೊನ್ನೆ ಜೈಲಿನಿಂದ ಹೊರಗೆ ಬಿಟ್ಟಿದ್ದಾರೆ, ನಿನ್ನೆ ಬಂದಿದ್ದ ನನ್ನತ್ರ ಸ್ಟೇಷನ್ನಲ್ಲಿ ಎಂದು ಪ್ರಭಾಕರನನ್ನೇ ದಿಟ್ಟಿಸಿ ಪ್ರತಿಕ್ರಿಯೆಗಾಗಿ ನೋಡಿದ ನಾಣಿ. ಪ್ರಭಾಕರನ ಮುಖ ಒಮ್ಮೆಲೆ ಗಡುಸಾಯಿತು. ನರೇಂದ್ರ ರೈ ಪಾತಕ ಲೋಕದ ಹೆಸರಾಂತ ರೌಡಿ. ಆ ರಾಸ್ಕಲ್, ಏನಿಲ್ಲ ಅಂದ್ರೂ ಇದುವರೆಗೂ ಅದು ಇದು ಹೇಳಿ 50,000ನಾದರೂ ಕಿತ್ಕೊಂಡಿದ್ದಾನೆ. ಕೇಳಕ್ಕೆ ಹೋದಾಗಲೆಲ್ಲ ದೊಡ್ಡ ಚೂರಿ ತೆಗೆದು ಎದುರಿನ ಟೇಬಲ್ ಮೇಲೆ ನೆಟ್ಟುತ್ತಾನೆ. ಅಯ್ಯಬ್ಬ, ಇನ್ನು ಹೆಚ್ಚು ಮಾತನಾಡಿಸಿದ್ರೆ ಆಸಿಡ್ ಬಾಟಲ್ ಹೊರಗೆ ತೆಗೆದು ಅದರ ಪಕ್ಕ ಇಡುತ್ತಾನೆ. ಅವನ್ ದಿಮಾಕು ನೋಡಬೇಕು ಎಂದು ಕೋಪ ಬೆರೆತ ನಿರಾಶೆಯಿಂದ ಗುಡುಗಿದ ನೊಂದ ಏಜೆಂಟ್ ಪ್ರಭಾಕರ. ಅವನನ್ನು ಮತ್ತೆ ದೊಡ್ಡ ಕೇಸಿನಲ್ಲಿ ಸಿಕ್ಕಿ ಹಾಕಿಸಿ ಒಳಗೆ ಹಾಕಿದರೆ ನಿನಗಂತೂ ದುಃಖ ಆಗಲ್ಲ ಅನ್ನೋ ಎಂದ ನಾಣಿ ಆ ಪ್ರಶ್ನೆಯ ಉತ್ತರ ಚೆನ್ನಾಗಿ ತಿಳಿದು, ಖಂಡಿತ ಹಾಗಲ್ಲ, ಆದರೆ ನಿನ್ನ ಮಾತಿನ ಅರ್ಥವೇನೋ ಎಂದು ಅಪ್ರತಿಭನಾಗಿ ನುಡಿದ ಪ್ರಭಾಕರ. ಅವನಿಗೆ ಇಂದು ನಾಣಿ ನಡೆನುಡಿಯೇ ವಿಚಿತ್ರ ಎನಿಸುತ್ತಿದೆ. ಮತ್ತೆ ಇವನ ಪರಿವೇ ಇಲ್ಲದೆ ಮುಂದುವರೆಸಿದ ನಾಣಿ, ಆ ನರೇಂದ್ರ ರೈ ನಿನ್ನೆ ಬಂದಿದ್ದ ಅಂದೆನಲ್ಲ, ಅದ್ಯಾವುದೋ ಹಳೆ ಕೇಸಿನ ವಿಷಯಕ್ಕೆ ಸೈನ್ ಹಾಕಬೇಕಾಗಿತ್ತು ರಿಜಿಸ್ಟರ್ನಲ್ಲಿ. ಬಂದವನು ಮರ್ಯಾದೆಯಿಂದ ಕೂತ್ಕೊಳ್ಬಾರ್ದಾ? ಕಾಲ್ ಮೇಲೆ ಕಾಲು ಹಾಕೊಂಡು ಏನ್ ಇವನ್ ಮಾವನ್ ಮನೆ ಥರ ಚುಟ್ಟಾ ಸೇದಿಕೊಂಡು ಕಾಫಿ ತರಿಸ್ರಿ, ಅಷ್ಟು ಗತಿ ಇಲ್ವಾ ಅಂತ ನನಗೆ ರೋಫ್ ಹಾಕಿದ. ನನಗೆ ಮೈ ಹುರಿಯೋದೋಗಿ ಎದ್ದಾಳೆಯ ಮೇಲಕ್ಕೆ ಅನ್ನೋ ಅಷ್ಟರಲ್ಲಿ ಬಂದ್ಬಿಟ್ನಪ್ಪ ನಮ್ಮ ಮಾಧವರಾಯ, ಆ ಮಂಕುದಿಂಡೆ ನನ್ನ ಮಗ. ಯಾಕಪ್ಪ, ನಾವು ಪಬ್ಲಿಕ್ ಸರ್ವೆಂಟ್ಸು, ಕಾಫಿ ತರ್ಸಪ್ಪ ಏನೀಗ ಅಂತ ನನಗೇ ಬುದ್ಧಿ ಹೇಳಿ ಹಲ್ಕಿರಿದು ಹೊರಟೋದ ಗೊತ್ತಾ? ನನಗ್ಯಾಕೋ ರೇಗಿ ಹೋಯ್ತು ಆ ನರೇಂದ್ರನ ಮುಖದಲ್ಲಿ ವಿಜಯದ ನಗೆ ನೋಡಿದ ಮೇಲೆ. ಅವನೇ, ನಾನು ಭಾನುವಾರ ಬೆಳಿಗ್ಗೆ ಟ್ರೈನಿನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀನ್ರಿ, ಅಲ್ಲಿ ಪೊಲೀಸ್ನವ್ರಿಗೆ ವಿಷಯ ಹೇಳಿರ್ರಿ, ಬೇಕಾದ್ರೆ ಅಲ್ಲೇ ಹೋಗಿ ರಿಪೋರ್ಟ್ ಮಾಡ್ಕೊಳ್ತೀನಿ, ಸುಮ್ಮನೆ ನನಗೆ ಇದಕ್ಕೆಲ್ಲ ಕಾಟ ಕೊಡಬೇಡಿ ಅಂತ ಗದರಿಸಿ ಹೋದ.
ಪ್ರಭಾಕರ ಗೋಣು ಆಡಿಸುತ್ತಾ ಒಪ್ಪಿದ. ಕೊಬ್ಬು ಜಾಸ್ತಿ ಕಣೋ ಅವನಿಗೆ. ಈ ಥರ ನಿಮ್ಮೋರೆಲ್ಲ ಅವನಿಗೆ ಲಿಫ್ಟ್ ಕೊಡ್ತಿರಲ್ಲ, ಅದಕ್ಕೆ ನಾನು ಭಾರಿ ಕುಳ ಅಂದ್ಕೊಂಡ್ಬಿಟ್ಟಿದ್ದಾನೆ. ನಾಣಿ ನೇರವಾಗಿ ಕುಳಿತು ಗೆಳೆಯನ ಮುಖವನ್ನು ಅರ್ಥಗರ್ಭಿತವಾಗಿ ನೋಡಿದ. ಕೊನೆಗೆ ಹೋಗ್ತಾ ಹೋಗ್ತಾ ನನ್ನ ಟೇಬಲ್ ಮೇಲೆ ತನ್ನ ಚಿನ್ನದ ಸಿಗರೇಟ್ ಲೈಟರ್ ಬಿಟ್ಟು ಹೋದ. ಅದರ ಮೇಲೆ NR ಅಂತ ಅವನ ಹೆಸರಿನ ಇನ್ಷಿಯಲ್ ಕೆತ್ತಿದೆ. ಅದನ್ನು ನಾನೆತ್ತಿಟ್ಟುಕೊಂಡೆ. ಜೊತೆಗೆ ಅವನ ಚುಟ್ಟಾದ ಒಂದು ಪೀಸ್ ಕೂಡ ಇಲ್ಲಿ ನೋಡು ಎನ್ನುತ್ತಾ ತನ್ನ ಜೇಬಿಂದ ತೆಗೆದ. ಜಾಗ್ರತೆಯಾಗಿ ಕರ್ಚೀಫಿನಲ್ಲಿ ಸುತ್ತಿದ್ದ ಚಿನ್ನದ ಸಿಗರೇಟ್ ಲೈಟರ್ ಮತ್ತು ಒಂದು ಸೇದಿ ಮುಗಿಸಿದ್ದ ಚುಟ್ಟಾದ ತುಂಡು. ಇದನ್ನು ನಾನು ಹುಷಾರಾಗಿ ಕೈಯಲ್ಲಿ ಮುಟ್ಟದೆ ಬಟ್ಟೆಯಲ್ಲಿ ಹಾಗೇ ಇಟ್ಟುಕೊಂಡಿದ್ದೇನೆ. ಅವೆರಡರ ಮೇಲೂ ಅವನ ಕೈ ಬೆರಳಚ್ಚು ಇದ್ದೇ ಇದೆ, ಗ್ಯಾರಂಟಿ. ಪ್ರಭಾಕರ ಅಚ್ಚರಿಯಿಂದ ಕಣ್ಣೆತ್ತಿದ. ಗಂಟಲು ಕಟ್ಟಿದವನಂತೆ, ಇದನ್ನೆಲ್ಲ ಇಟ್ಕೊಂಡು ಏನ್ ಮಾಡ್ಬೇಕಂತ ಎಂದ. ಇನ್ನೊಂದು ಪುಕ್ಸಟ್ಟೆ ಸಿಗರೇಟ್ ಹಚ್ಚುತ್ತಾ ದಿಟ್ಟ ದನಿಯಲ್ಲಿ ನುಡಿದ ನಾಣಿ, ನಾನೊಂದು ಕೊಲೆ ಮಾಡಬೇಕು ಅಂತಿದ್ದೀನಿ. ಪ್ರಭಾಕರ ತನ್ನ ಸೀಟಿನಲ್ಲೇ ಹೌಹಾರಿದ. ಹೇ, ಏನ ಇದು? ಅವನನ್ನು ಹೋಗಿ ಕೊಲೆ ಮಾಡ್ತೀನಿ ಅಂತೀಯಲ್ಲ, ಅವನು ಎಂಥ ಅಪಾಯಕಾರಿ ಗೊತ್ತಾ? ಪ್ರಭಾಕರನ ಏರಿದ ದನಿಗೆ ನಾಣಿ ಮಧ್ಯೆ ಕೈಯೆತ್ತಿ ತಡೆದ. ಮುಖ ಕಿವಿಚಿದ. ಅವಸರ ಜಾಸ್ತಿ ಕಣೋ ನಿಂಗೆ. ಅವನನ್ನು ಕೊಲ್ತೀನಿ ಅಂದೆನಾ? ಅವನನ್ನು ಒಂದು ಕೊಲೆಯಲ್ಲಿ ಸಿಕ್ಕಿ ಹಾಕಿಸ್ತೀನಿ. ಪ್ರಭಾಕರನ ಬಾಯಿ ಒಣಗಿದಂತಾಗಿ ಟೇಬಲ್ ಮೇಲಿದ್ದ ಅರ್ಧ ಬಾಟಲ್ ನೀರು ಸುರಿದುಕೊಂಡ. ನಾಣಿ ಪ್ರಭಾಕರನ ಚಕಿತ ಬೆದರಿದ ಮುಖವನ್ನೇ ದಿಟ್ಟಿಸಿ ನೋಡಿದ. ಪ್ರಭಾಕರ, ಈ ಥರ ಯೋಚಿಸಿ ನೋಡು. ಇವತ್ತು ಒಂದು ಕೊಲೆ ನಡೆಯುತ್ತೆ. ಸತ್ತವನು ನರೇಂದ್ರನಿಗೆ ಆಗದವನು ಅಂತಿಟ್ಕೊಳ್ಳೋಣ. ಕೊಲೆ ಮಾಡಿದವನು ನಾನು. ಆದರೆ ಈ ಸಿಗರೇಟು, ಲೈಟರು ಮತ್ತು ಚುಟ್ಟ ತುಂಡನ್ನು ಮಾತ್ರ ಅಲ್ಲೇ ಬಿಸಾಕಿರುತ್ತೇನೆ. ಆಗ ಅವಸರ ಪಡುತ್ತಾ ಪ್ರಭಾಕರ, ಅಷ್ಟು ಸಾಕಾಗತ್ತಾ? ನರೇಂದ್ರ ಎಲ್ಲಿ ಅಂತ ಹುಡುಕಿದಾಗ ಅವನು ಮನೆಯಲ್ಲಿದ್ರೆ ಎಂದ. ನಾಣಿ ಒಪ್ಪಿದೆ ನಿನ್ನ ಜಾಣತನ ಎಂಬಂತ ತಲೆ ಕುಣಿಸಿದ. ಸಾಕಾಗಲ್ಲ, ಅದಕ್ಕೆ ನನ್ನದು ಮಾಸ್ಟರ್ ಪ್ಲಾನ್ ಅನ್ನೋದು. ಇಲ್ಲಿ ನೋಡು ಎನ್ನುತ್ತಾ ಶರ್ಟ್ ಜೇಬಿನಿಂದ ಒಂದು ಕಾಗದದ ತುಂಡನ್ನು ಮಧ್ಯೆಯ ಟೇಬಲ್ ಮೇಲೆ ಹರಡಿದ. ಅದು ಒಂದು ರೈಲಿನ ವೇಳಾಪಟ್ಟಿಯ ಪುಟದ ತುಂಡು. ನಾಣಿ ವಿವರಿಸಿದ. ಇಲ್ಲಿ ನೋಡು, ನಾಳೆ ಬೆಳಿಗ್ಗೆ ಯಶವಂತಪುರದಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗುವ ರೈಲಿನ ಸಮಯಕ್ಕೆ ನಾನು ಕೆಂಪು ಇಂಕಿನಲ್ಲಿ ಗುಂಡಗೆ ಸುತ್ತಿದ್ದೇನೆ. ಅದನ್ನು ನೆನಪಿಟ್ಟುಕೊಳ್ಳುವಂತೆ ಅದನ್ನು ಮುದುರಿ ಕೊಲೆಯಾದ ವ್ಯಕ್ತಿಯ ಪಕ್ಕದಲ್ಲೆಲ್ಲೋ ಎಸೆದಿರುತ್ತೇನಮ್ಮ.
ಮೊದ್ದು ಮಾಧವರಾಯ ಅಲ್ಲಿಗೆ ಬರುತ್ತಾನೆ. ತನಿಖೆಗೆ ಅಂತ ಮೂರು ತರಹದ ಪುರಾವೆಗಳನ್ನು ನಾನು ನರೇಂದ್ರ ರೈಯತ್ತ ಕೈಬೊಟ್ಟು ಮಾಡುವಂತೆ ಬಿಟ್ಟಿರುತ್ತೇನಲ್ಲ, ಇನ್ನೇನು ಬೇಕು? ನರೇಂದ್ರ ತಾನೇ ಸ್ಟೇಷನಲ್ಲಿ ಹೇಳಿದ ಹೋದ ಹಾಗೆ ಯಶವಂತಪುರದಲ್ಲಿ ರೈಲು ಹತ್ತುತ್ತಾನೆ ಅನ್ನೋದು ಕನ್ಫರ್ಮ್ ಆಗಿ ಮಾಧವರಾಯ ತಾನು ಸ್ಟೇಷನ್ಗೆ ಹೋಗಿ ಅವನನ್ನು ಅರೆಸ್ಟ್ ಮಾಡಿ ಒಳಕಾಕುತ್ತಾನೆ. ಪ್ರಭಾಕರ ಉತ್ಸಾಹದಿಂದ ಕೈಯುಜ್ಜಿಕೊಂಡ. ಬಹಳ ಚೆನ್ನಾಗಿದೆ ಕಣೋ ಪ್ಲಾನು ಎಂದವನು ಅರೆಕ್ಷಣ ತಡೆದು ಮತ್ತೇನೋ ಹೊಳೆದವನಂತೆ, ಅರೆ, ಇದರಲ್ಲಿ ನಿನಗೇನು ಲಾಭ? ನರೇಂದ್ರ ಬಲುಪಶು ಆದ, ಅವನು ಜೈಲಿಗೆ ಹೋಗ್ಬೋದು ಅಷ್ಟೇ. ನಾಣಿ ಮುಖದಲ್ಲಿ ಅದೇನೋ ರಹಸ್ಯ ಬಿಚ್ಚಿಟ್ಟುಕೊಂಡವನ ನಗೆಯಿದೆ. <laughs> ಆದರೆ ಕೊಲೆಯಾದವನಿಂದ ನನಗೆ ಲಾಭವಿದೆಯಲ್ಲ ಅಂತಷ್ಟೇ ಹೇಳಿ ಸುಮ್ಮನಾದ. ಹೋಗ್ಲಿ, ಹೇಳೇ ಬಿಡೋ, ಅದ್ಯಾರನ್ನು ಕೊಲೆ ಮಾಡ್ತೀಯಾ, ನಂಗೂ ಗೊತ್ತಾಗಿ ಬಿಡ್ಲಿ ಎಂದು ಕುತೂಹಲ ಹದಮಿಟ್ಟುಕೊಳ್ಳಲಾರದೆ ಕೀಚಲು ಧ್ವನಿಯಲ್ಲಿ ಕೂಗಿದ್ದ ಪ್ರಭಾಕರ. ನಾಣಿ ಏಕಾಏಕಿ ಎದ್ದು ನಿಂತು ತನ್ನ ಪ್ಯಾಂಟಿನ ಜೇಬಿನಿಂದ ಒಂದು ಕಪ್ಪನೆಯ ಹೊಳೆಯುವ ಆಟೋಮ್ಯಾಟಿಕ್ ರಿವಾಲ್ವರನ್ನು ತೆಗೆದ. ನಿನ್ನನ್ನೇ ಕಣೋ ನಾನು ಕೊಲ್ಲೋದು ಫೂಲ್. ಮಾಧವರಾಯ ಪೆದ್ದ, ನರೇಂದ್ರ ನೀಚ, ಆದರೆ ನೀನು ಈಡಿಯಟ್. ಇವತ್ತು ಶನಿವಾರದ ರೇಸಿನಲ್ಲಿ ನಿನಗೆ 20 ಲಕ್ಷ ಪ್ರೈಸ್ ಬಂದಿದ್ದು ನನಗೆ ಗೊತ್ತಿಲ್ಲ ಅಂದುಕೊಂಡಿದ್ದೀಯಾ? ಇವತ್ತು ಅರ್ಧ ದಿನ ಬ್ಯಾಂಕು, ಸಂಜೆ ಹಣ ಸಿಕ್ಕಿದ್ದರಿಂದ ನಿನಗೆ ಹೋಗಕ್ಕಾಗಲಿಲ್ಲ. ಹಾಗಾಗಿ ನೀನು ತೆಗೆದುಕೊಂಡು ಬಂದ ಹಣವೆಲ್ಲ ಇನ್ನೂ ಬ್ಯಾಂಕಿಗೆ ಹಾಕಿಲ್ಲ, ನಿನ್ನ ಟೇಬಲ್ ಡ್ರಾಯರ್ನಲ್ಲಿಯೇ ಇದೆ. ನನ್ನ ಅರ್ಧ ಪ್ಲಾನ್ ನಿನಗೆ ಹೇಳಲೇ ಇಲ್ಲ. ನಿನ್ನನ್ನು ಕೊಂದು ಇಲ್ಲಿ ನರೇಂದ್ರನ ಪುರಾವೆಗಳನ್ನು ಬಿಟ್ಟು ನಾನು ಸಿಟಿ ರೈಲು ನಿಲ್ದಾಣದಿಂದ ನಾಳೆ ಬೆಳಿಗ್ಗೆ ಚೆನ್ನೈಗೆ ಹೊರಡುತ್ತೇನೆ. ಅಂದರೆ ನರೇಂದ್ರ ರಯ್ಯನ ರೈಲಿಗೆ ವಿರುದ್ಧ ದಿಕ್ಕಿನಲ್ಲಿ ಬೇರೆ ಸ್ಟೇಷನ್ನಿಂದ ನಿನ್ನ ಹಣದ ಜೊತೆಗೆ ಪರಾರಿ, ಗೊತ್ತಾಯಿತೇ ಎನ್ನುತ್ತಾ ಗಾಬರಿಯಿಂದ ಏಳಲೆತ್ನಿಸಿದ ಪ್ರಭಾಕರನನ್ನು ಒರಟಾಗಿ ಮತ್ತೆ ಚೇರಿಗೆ ತಳ್ಳಿದ ನಾಣಿ. ಟ್ರಿಗರ್ ಮೇಲಿದ್ದ ಬೆರಳು ಬಿಗಿಯಾಗಿ ಚಲಿಸಿತು. ಸೈಲೆನ್ಸರ್ ಸದ್ದು ಹೊರಗಿನ ಮಳೆ ಗುಡುಗಿನ ಸದ್ದಿನಲ್ಲಿ ಅಡಗಿ ಹೋಗಿತ್ತು. ಪ್ರಭಾಕರನಿಗೆ ಗಾಬರಿಯಾಗಿ ಓಡಲು ಸಮಯವೇ ಸಿಗದಂತೆ ಅವನ ಮೇಲೆ ಹಠಾತ್ತಾಗಿ ಗುಂಡು ಹಾರಿಸಿದ್ದ ನಾಣಿ. ಈ ಪಿಸ್ತೂಲನ್ನು ಚೆನ್ನಾಗಿ ಬಟ್ಟೆಯಲ್ಲಿ ಒರೆಸಿ ಎಲ್ಲಾದರೂ ಕಸದ ಬುಟ್ಟಿಗೆ ಎಸೆದರಾಯಿತು ಎಂದು ಆತಂಕದಿಂದ ಡಬಗುಟ್ಟುವ ಎದೆಯನ್ನು ಒತ್ತಿಕೊಂಡ ನಾಣಿ, ಸಿಕ್ಕರೂ ನರೇಂದ್ರ ರೈ ಎಸೆದಿದ್ದಾನೆ ಎಂದುಕೊಳ್ಳುತ್ತಾನೆ ಮಾಧವರಾಯ ಮೂರ್ಖ ಎಂದೆನಿಸಿ ಅದೇ ಕರ್ಚಿಫಿನಲ್ಲಿ ಮುಖ ಒರೆಸಿಕೊಂಡ.
ನೇರವಾಗಿ ಹಣೆಯಲ್ಲೊಂದು ರಂಧ್ರವಾಗಿ ಗುಂಡು ಒಳಹೊಕ್ಕು ಸತ್ತಿದ್ದ ಪ್ರಭಾಕರ. ತನ್ನ ಬ್ಯುಸಿ ಸರ್ವೀಸಿನಲ್ಲಿ ಹಲವಾರು ಕೊಲೆ, ಆತ್ಮಹತ್ಯೆ ಕೇಸುಗಳನ್ನು ಕಣ್ಣಾರೆ ಕಂಡಿದ್ದ ನಾಣಿಯ ಮಿದುಳು ಈಗಲೂ ತಣ್ಣಗೆ ಇತ್ತು. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಡುವ ಯಶವಂತಪುರದ ರೈಲಿನ ವೇಳಾಪಟ್ಟಿಯ ಕೆಂಪು ಗುರುತು ಮಾಡಿದ್ದ ಪುಟವನ್ನು ಆ ಟೇಬಲ್ ಕೆಳಗೆ ಮುದುರಿ ಕಾಣುವಂತೆ ಎಸೆದ. ನರೇಂದ್ರ ರೈಯ ಸಿಗರೇಟ್ ಲೈಟರನ್ನು ಹೆಣದ ಕಾಲಿನ ಬಳಿ ಬೀಳಿಸಿದ. ಯಾವುದನ್ನೂ ತನ್ನ ಕೈಯಲ್ಲಿ ಮುಟ್ಟಲಿಲ್ಲ. ತಾವು ಸೇದಿದ್ದ ಸಿಗರೇಟ್ ತುಂಡುಗಳನ್ನೆಲ್ಲ ಜೇಬಿನಲ್ಲಿ ಬಚ್ಚಿಟ್ಟುಕೊಂಡ. ಹಾಗೆ ಟೇಬಲ್ ಡ್ರಾಯರನ್ನು ಕರ್ಚೀಫ್ ಸುತ್ತಿದ ಕೈಯಲ್ಲಿ ತೆರೆದು ಹಣವನ್ನು ಪ್ಲಾಸ್ಟಿಕ್ ಬ್ಯಾಗಿನಲ್ಲಿ ತುಂಬಿಕೊಂಡ. ಬಾಗಿಲೆಳೆದುಕೊಂಡು ಹೊರಗೆ ಮೆತ್ತಗೆ ನಡೆದ. ಯಾರೂ ಕಾಣಲಿಲ್ಲ. ತನ್ನ ಮೋಟಾರ್ ಸೈಕಲ್ ಏರಿ ಹೊರಟು ಬಿಟ್ಟ. ಮನೆಗೆ ಬರುವ ರಸ್ತೆಯಲ್ಲಿ ಪಬ್ಲಿಕ್ ಫೋನ್ ಬೂತಿನಲ್ಲಿ ಅನಾಮಧೇಯವಾಗಿ ಪ್ರಭಾಕರನ ಆಫೀಸ್ನಲ್ಲಿ ಗುಂಡು ಹೊಡೆದ ಸದ್ದು ಕೇಳಿಸಿತು ಎಂದಷ್ಟೇ ಹೇಳಿ ಅಲ್ಲಿಂದ ಸರಸರನೆ ಹೊರಟು ಬಿಟ್ಟ. ಪ್ರಭಾಕರನ ಆಫೀಸು ತನ್ನ ಠಾಣೆಯ ವ್ಯಾಪ್ತಿಯಲ್ಲಿ ಬರುವುದು. ಆದ್ದರಿಂದ ಕೇಸ್ ತನಿಖೆಗೆ ಮಾಧವರಾಯ ಬರುವುದು ನಿಶ್ಚಿತ. ಅಂದರೆ ನರೇಂದ್ರ ರೈ ಬೆಳಿಗ್ಗೆ ಸಿಕ್ಕಿಬೀಳುವುದೂ ನಿಶ್ಚಿತ. ತನ್ನ ಪ್ಲಾನ್ ಯಶಸ್ವಿಯಾಯಿತೆಂದು ನೆಮ್ಮದಿಯಿಂದ ಸಿಳ್ಳೆ ಹೊಡೆಯುತ್ತಾ ಮನೆಗೆ ತೆರಳಿದ ನಾಣಿ. ಬೆಳಿಗ್ಗೆ 6ರ ಸಮಯ. ಬೆಂಗಳೂರು ಸಿಟಿ ರೈಲ್ ನಿಲ್ದಾಣಕ್ಕೆ ಧೈರ್ಯವಾಗಿ ತನ್ನ ಸೂಟ್ ಕೇಸಿನಲ್ಲಿ ಹಿಂದಿನ ರಾತ್ರಿ ಕದ್ದಿದ್ದ 20 ಲಕ್ಷ ಹಣವನ್ನು ಇಟ್ಟುಕೊಂಡು ತಲುಪಿದ ನಾಣಿ. ಚೆನ್ನೈ ರೈಲು ಸಿದ್ಧವಾಗಿ ನಿಂತಿದೆ. ಇನ್ನೇನು ರೈಲು ಹತ್ತಿ ತನ್ನ ಸೀಟ್ ಹುಡುಕಬೇಕು. ಆಗ ಹಿಂದಿನಿಂದ ಒಂದು ಅಚ್ಚರಿಯ ದನಿ ಉದ್ಗರಿಸಿತ್ತು. ಅಯ್ಯೋ ನಾಣಿ, ಕೊನೆಗೂ ನೀನೇನಾ? ನಾನಂದುಕೊಂಡ ಹಾಗೆ ಎಂಬ ಪರಿಚಿತ ದನಿ ಕೇಳಿ ಸರ್ರನೆ ತಿರುಗಿ ನೋಡಿದೆ. ಅವನ ದುರದೃಷ್ಟಕ್ಕೆ ಅಲ್ಲಿ ಇವತ್ತು ಬೆರಗು ನೋಟ ಬೀರುತ್ತಿದ್ದವನು ತನ್ನ SI ಮಾಧವರಾಯನೇ. ಕೊನೆಯ ಕ್ಷಣಗಳಲ್ಲಿ ನಿನ್ನೆ ರಾತ್ರಿ ಪ್ರಭಾಕರನಿಗೇನೋ ಓಡಿ ಹೋಗಲು ಸಮಯ ಸಿಕ್ಕಿರಲಿಲ್ಲ. ಆದರೆ ಎದೆಯಲ್ಲಿ ಮಂಜುಗಡ್ಡೆಯಾಡಿದಂತಾಗಿ ತಲ್ಲಣಿಸಿದ ನಾಣಿಗೆ ಥರಗುಟ್ಟುವ ಕಾಲುಗಳಿಂದಲೇ ಪ್ಲಾಟ್ಫಾರಮಿನಲ್ಲಿ ಓಡುವ ಅವಕಾಶವಿತ್ತು. ಓಡಿಯೇ ಬಿಟ್ಟ. ನಿಲ್ಲು ನಿಲ್ಲು ನಾಣಿ, ಓಡ್ಬೇಡ ಎಂದು ಹಿಂದಿನಿಂದ ಮಾಧವರಾಯ ಕೂಗಿದರೂ ನಿಲ್ಲದೆ ಪ್ರಯಾಣಿಕರಿಗೆ ಯದ್ವಾ ತದ್ವಾ ಡಿಕ್ಕಿ ಹೊಡೆಯುತ್ತಾ ಓಡುತ್ತಿದ್ದಾನೆ ಗೊತ್ತುಗುರಿಯಿಲ್ಲದೆ.
ಢಮ್ ಎಂದು ಮಾಧವರಾಯನ ಕೈಯಲ್ಲಿದ್ದ ಸರ್ವಿಸ್ ರಿವಾಲ್ವರ್ನಿಂದ ಹಾರಿದ ಗುಂಡು ನಾಣಿ ಬಲಗಾಲಿಗೆ ಬಡಿದಿತ್ತು. ಮರುಕ್ಷಣವೇ ಚೀರುತ್ತಾ ಕಾಂಕ್ರೀಟ್ ನೆಲದ ಮೇಲೆ ಆಯತಪ್ಪಿ ಬಿದ್ದಿದ್ದ ನಾಣಿ. ಬಿದ್ದೇಟಿಗೆ ಅವನ ಸೂಟ್ಕೇಸ್ ತೆರೆದುಕೊಂಡು ಅವನ ಬಟ್ಟೆಯಲ್ಲಿ ಸುತ್ತಿದ್ದ ಹಣದ ಕಟ್ಟೆಲ್ಲ ನೆಲದ ಮೇಲೆ ಚಲ್ಲಾಪಿಲ್ಲಿಯಾಯಿತು. ಓಡೋಡಿ ಬಂದ ಮಾಧವರಾಯ ಜನರನ್ನು ಚದುರಿಸಿ ದಾರಿ ಮಾಡಿಕೊಂಡು ನಾಣಿಯತ್ತ ಕರುಣೆಯ ನೋಟ ಬೀರುತ್ತಾ ಕರ್ಚೀಫಿನಿಂದ ಕಾಲಿನ ಗಾಯಕ್ಕೆ ತಾತ್ಕಾಲಿಕ ಪಟ್ಟಿ ಕಟ್ಟಿದ. ಎಂದು ಕನಿಕರದಿಂದ ಲೊಚಗುಟ್ಟುತ್ತಿದ್ದಾನೆ, ತಾನಿದನ್ನು ನಿರೀಕ್ಷಿಸಿದ್ದೇ ಎನ್ನುವಂತೆ. You pool, ನನ್ನನ್ನೇಕೆ ಹಿಡಿದೆ? ನೀನು ಇಲ್ಲಿಗೇಕೆ ಬಂದೆ ಎಂದು ಆತ ತನ್ನ ಆಫೀಸರ್ ಎಂಬುದನ್ನು ಮರೆತು ನಿರಾಸೆ ಮತ್ತು ನೋವು ಮಿಶ್ರಿತ ಉದ್ರಿಕ್ತ ದನಿಯಲ್ಲಿ ನಾಣಿ ಕೂಗಿದ. ಡಾಕ್ಟರ್ ಬರುತ್ತಾರೆ, ನಿನಗೆ ಚಿಕಿತ್ಸೆ ಮಾಡಿಸುತ್ತೇನೆ, ತಾಳು, ಅವಸರ ಪಡಬೇಡ ಎಂದು ಕುತೂಹಲ ಶಾಕ್ ಎರಡರಿಂದ ತಬ್ಬಿಬ್ಬಾಗಿ ಕುಳಿತವನ ಭುಜ ಒತ್ತಿ ಶಾಂತಿಯಿಂದ ಸಂತೈಸಿದ ಮಾಧವರಾಯ. ಡಾಕ್ಟರ್ ಹಾಳಾಗಿ ಹೋಗ್ಲಿ, ನನಗೇಕೆ ಗುಂಡು ಹೊಡೆದೆ, ಇಲ್ಲೇಕೆ ಕಾಯುತ್ತಿದ್ದೆ ಹಾ ಎಂದು ಕುತೂಹಲ ಮತ್ತು ನಿರಾಶೆ ಬೆರೆತ ದನಿಯಲ್ಲಿ ನರಳಿ ಮುಖ ಕಿವಿಚಿದ ನಾಣಿ. ಮಾಧವರಾಯ ಜಾಣನಗೆ ಬೀರುತ್ತಾ, ನೀನು ಯಾವಾಗಲೂ ಆ ಪ್ರಭಾಕರನ ಹತ್ರ ಜೂಜು ಆಡ್ತೀಯ ಅಂತ ಮಾತ್ರ ಗೊತ್ತಿತ್ತು, ಆದ್ರೆ ಅವನನ್ನೇ ನೀನು ಕೊಂದೆಯಲ್ಲ, ನೀನೂ ಜಾಣನೆ, ಅಲ್ಲಿ ಅಷ್ಟು ಪುರಾವೆ ನಿನ್ನ ಬಗ್ಗೆಯೇ ಬಿಟ್ಟು ಹೋದವನು ಎಂದು ಕೆಣಕುವ ದನಿಯಲ್ಲಿ ಕೇಳಿದ. ದಿಗ್ಭ್ರಮೆಯಾದವನಂತೆ ನಾಣಿ ಮಾಧವರಾಯನ ಭುಜ ಅಲ್ಲಾಡಿಸಿದ. ನನ್ನ ಬಗ್ಗೆ ಯಾವ ಪುರಾವೆ ಇತ್ತು? ಏನು ಒದರುತ್ತಿದ್ದೀಯಾ ನೀನು? ಮಾಧವರಾಯ ಚಿನ್ನದ ಲೈಟರನ್ನು ಬರಿಗೈಯಲ್ಲಿಯೇ ಎತ್ತಿ ಹಿಡಿದು ತೋರಿಸಿದ. ಅಯ್ಯೋ, ಅದರ ಮೇಲಿದ್ದ ನರೇಂದ್ರನ ಬೆರಳಚ್ಚು ಅಳಿಸಿ ಹೋಯಿತಲ್ಲ ಎಂದು ನಾಣಿಗೆ ಗಾಬರಿಯಾಗುತ್ತಿದ್ದಂತೆಯೇ ಮಾಧವರಾಯ, ನೋಡು, ಇದರ ಮೇಲೆ ನಿನ್ನ ಇನಿಷಿಯಲ್ ಎಷ್ಟು ಚೆನ್ನಾಗಿ ಬರೆಸಿದ್ದೀಯಾ, NR ಅಂತ, ನಾಣಿ ಅಂತಾರೆ ನಿನ್ನ, ಆದ್ರೆ ನಿನ್ನ ಪೂರ್ತಿ ಹೆಸರು ನಾರಾಯಣ ರಾವ್ ಅಂತ ನಂಗೊತ್ತು, ಅದಕ್ಕೆ NR ಅಂದರೆ ನೀನೇ ಅಂತ ಹೊಳೆಯಿತು. ನಾಣಿ ಆ ನೋವಿನಲ್ಲೂ ತಲೆ ತಲೆ ಚಚ್ಚಿಕೊಳ್ಳುತ್ತಾನೆ. ಅಯ್ಯೋ ಶತಮೂರ್ಖ, ನನ್ನ ಹೆಸರು ಸತ್ಯನಾರಾಯಣ ರಾವ್ ಅಂತ, ನಾಣಿ ಅಂತ ಅಡ್ಡ ಹೆಸರು ಇಟ್ಕೊಂಡಿದ್ದೆ. ಲೈಟರ್ ನನ್ನದೇ ಆಗಿದ್ದರೆ ಸತ್ಯನಾರಾಯಣ ರಾವ್ ಅನ್ನೋದು ಸರಿಯಾದ ಇಂಗ್ಲಿಷ್ನಲ್ಲಿ SR ಆಗುತ್ತಿತ್ತು, ಆದರೆ ಇದು ನರೇಂದ್ರ ರಯ್ಯನದು NR. ನಿನಗೆ ನನ್ನ ಹೆಸರು ಸರಿಯಾಗಿ ತಿಳಿದಿಲ್ಲವೇ? ನೀನು ಸಿಂಪಲ್ ಹೆಸರಲ್ಲೂ ಇಂಥ ತಪ್ಪು ಮಾಡ್ತೀಯಾ ಅಂತ ನನಗೆ ಹೊಳೆಯಲಿಲ್ಲವಲ್ಲ ಎಂದು ಪೇಚಾಡಿದ.
ಮಾಧವರಾಯ ಅಚ್ಚರಿ ಮಿಶ್ರಿತ ಕಂಗಳನ್ನು ಅರಳಿಸುತ್ತಾ, ಹಾ ಹೌದಾ, ಅದೇಕೋ ಸತ್ತನಾರಾಯಣ ಅನ್ನೋ ಹೆಸರನ್ನ ನಾಣಿ ಅಂತ ಮಾಡಿಕೊಂಡೆ ಎಂದು ಮುಗ್ಧವಾಗಿ ಪ್ರಶ್ನಿಸಿದಾಗ ಹಣೆ ಚೆಚ್ಚಿಕೊಂಡು ಹಲ್ಲು ಮುಡಿ ಕಚ್ಚಿ ನಾಣಿ, ಆಗ ನಾನು ಸತ್ತ ನಾರಾಯಣ ಆಗಿರ್ಲಿಲ್ಲ, ಈಗ ಆದೆ ಎಂದು ಮುಲುಗಿದ. ಮಾಧವರಾಯ ನಿರಾಳವಾಗಿ ಎನ್ನುತ್ತಾ ತನ್ನ ವಿವರಣೆ ಮುಂದುವರಿಸಿದ. ಇನ್ನು ಸ್ಪಾಟಿನಲ್ಲಿ ರೈಲಿನ ಟೈಮ್ ಟೇಬಲ್ ಬೀಳಿಸಿ ಹೋಗುವುದೇ? ಆ ಟೈಮ್ ಟೇಬಲ್ ಪುಟ ನನ್ನ ಕೈಗೆ ಸಿಕ್ಕಿತು. ಅದರಿಂದ ನೀನು ಇವತ್ತು ಬೆಳಿಗ್ಗೆ ಈ ಟ್ರೈನಲ್ಲಿ ಹೊರಡುವುದು ಗೊತ್ತಾಗಿ ಬಿಟ್ಟಿತು. ಅದಕ್ಕೆ ಇಲ್ಲಿ ಬಂದು ಕಾಯುತ್ತಿದ್ದೆ. ಇನ್ನೊಮ್ಮೆ ಆಘಾತಕ್ಕೆ ಒಳಗಾದವನಂತೆ ನರಳಿದ ನಾಣಿ, ಅದು ಹೇಗಯ್ಯ, ಅಲ್ಲಿ ಯಶವಂತಪುರದಿಂದ ಕುಕ್ಕೆ ಸುಬ್ರಹ್ಮಣ್ಯದ ರೈಲು ಅನ್ನುವ ಪೇಜ್ ತಾನೇ ಇದ್ದದ್ದು? ಯಶವಂತಪುರಕ್ಕೆ ಈ ರೈಲು ಬರಕ್ಕೆ ಮುಂಚೆ ನಾನು ಮೊದಲೇ ಸಿಟಿ ಸ್ಟೇಷನ್ನಿಂದಲೇ ಕುಳಿತುಕೊಂಡು ನಿನ್ನ ಹೊಂಚು ಹಾಕಿ ಕಾಯುತ್ತಿರೋಣವೆಂದು ಇಲ್ಲಿಗೇ ಬಂದು ಬಿಟ್ಟೆ. ಹೇಗಿದೆ ಮುಂದಾಲೋಚನೆ ನೋಡು, ನಾನೆಷ್ಟು ಜಾಣ, ನೀನೆಷ್ಟು ದಡ್ಡನಾದೆ ಎಂದು ಪೆಕಪೆಕ ನಕ್ಕನು ಮಾಧವರಾಯ. ಮತ್ತೆ ಅವನ ದಡ್ಡತನ ಇದರಲ್ಲೂ ಗೆದ್ದಿದ್ದಕ್ಕೆ ತಲೆ ಚಚ್ಚಿಕೊಂಡ ನಾಣಿ. ಅಯ್ಯೋ ಮಂಕೆ, ಯಶವಂತಪುರದ ರೈಲು ಅಲ್ಲಿಂದಲೇ ಹೊರಡುತ್ತದೆ ಕಣಯ್ಯ, ಸಿಟಿ ಸ್ಟೇಷನ್ನಿಂದ ಅಲ್ಲಿಗೆ ಹೋಗೋದಿಲ್ಲ, ಇದು ಬೇರೆಯೇ ರೂಟು, ಚೆನ್ನೈಗೆ ಹೋಗುತ್ತೆ. ನಿನಗೆ ರೈಲ್ವೆ ರೂಟು ಕೂಡ ಸರಿಯಾಗಿ ಗೊತ್ತಿಲ್ಲ, ಇದರಲ್ಲೂ ತಪ್ಪು ಮಾಡಿಬಿಟ್ಟೆ ಎಂದು ದೂರಿದನು. ಬಿದ್ದರೂ ಮೀಸೆ ಮಣ್ಣಾಗದ ನಾಣಿ. ಮಾಧವರಾಯ ಇದು ಕೇವಲ ವಿಷಯವೆಂಬಂತೆ ತಳ್ಳಿ ಹಾಕಿ ನಗುತ್ತಾ, ಈ ರೈಲ್ವೆ ನಿಲ್ದಾಣದ ಹೆಸರುಗಳು ನನಗೆ ಜ್ಞಾಪಕವಿರೋದೇ ಇಲ್ಲ ಬಿಡಪ್ಪ. ನನ್ನ ಪ್ರಕಾರ ಇಲ್ಲಿಂದಲೇ ಎಲ್ಲ ಟ್ರೈನು ಹೊರಡುತ್ತೆ ಅಂದ್ಕೊಂಡೆ, ಇದರಿಂದ ನನಗೇನು ನಷ್ಟವೇನೂ ಆಗ್ಲಿಲ್ವಲ್ಲ ಎಂದು ನಿಲ್ಲಿಸಿದವನು ಮತ್ತೇನೋ ಹೊಳೆದವನಂತೆ, ಅದು ಅಲ್ಲದೆ ನಾಣಿ, ನೀನೇಕೆ ನಿನ್ನ ಚುಟ್ಟ ಅಲ್ಲಿ ಬೀಳಿಸಿದ್ದೆ? ಇದು ನಿನ್ನ ಜಾಣತನವೇ ಎಂದು ಚುಚ್ಚಿ ಮತ್ತೆ ನಾಣಿಯನ್ನು ಚಕಿತಗೊಳಿಸಿದನು. ಅದು ನನ್ನ ಚುಟ್ಟ ಅಲ್ಲಯ್ಯ, ನರೇಂದ್ರ ರಯ್ಯನದು ತಾನೇ ಎಂದು ನೋವುಂಡ ಕ್ಷೀಣ ದನಿಯಲ್ಲಿ ವಾದಿಸಿದ ನಾಣಿ. ಮಾಧವರಾಯ ಹೇ ಎಂದು ಅದನ್ನು ತಳ್ಳಿ ಹಾಕುತ್ತಾ, ಮೊನ್ನೆ ನರೇಂದ್ರ ರೈ ಸ್ಟೇಷನ್ನಲ್ಲಿ ನಿನ್ನ ಸೀಟ್ ಮುಂದೆ ಕೂತಿದ್ದಾಗ ನಿನ್ನ ಆಶ್ಟ್ರೇಯಲ್ಲಿ ಚುಟ್ಟ ಇದ್ದುದನ್ನು ನಾನೇ ನೋಡಿದ್ದೇನೆ. ಇಡೀ ಸ್ಟೇಷನ್ನಲ್ಲಿ ಅದರ ಗತನಾಥ ಹೊಡಿತಿತ್ತು. ಅದಲ್ಲದೆ ಪ್ರಭಾಕರನ ರೂಮಿನಲ್ಲಿ ಇದನ್ನು ಬಿಟ್ಟು ಬೇರೆ ಯಾವ ಸಿಗರೇಟೂ ಇರಲಿಲ್ಲ. ಹಾಗಾಗಿ ನಿಂದೇ ಈ ಚುಟ್ಟ ಅಂತ ಗ್ಯಾರಂಟಿ ಆಗೋಯ್ತು ಎಂದ ಆ ಚತುರ SI.
ಅಯ್ಯೋ ಪೆದ್ದಪ್ಪ, ಅದನ್ನೂ ಸರಿಯಾಗಿ ಗಮನಿಸಲಿಲ್ಲ ನೀನು. ಸ್ಟೇಷನ್ನಲ್ಲಿ ಆ ನರೇಂದ್ರ ರೈ ಚುಟ್ಟ ಸೇದಿ ನನ್ನ ಆಶ್ರಯಲ್ಲಿ ಅದುಮಿದ್ದು ಕಣಯ್ಯ. ನೀನು ಆಗ ಬಂದೆ ಅನ್ಸುತ್ತೆ, ಅದನ್ನು ನಂದೆ ಅನ್ಕೊಂಡ್ಬಿಟ್ಟೆ. ಅದೊಂದು ಮಾತ್ರ ಸ್ಪಾಟಿನಲ್ಲಿ ಇರಲಿ ಅಂತ ನಾನು ಪ್ರಭಾಕರ ಇಬ್ಬರೂ ಸೇದಿದ್ದ ಮಿಕ್ಕ ಸಿಗರೇಟ್ ತುಂಡುಗಳನ್ನೆಲ್ಲ ಖಾಲಿ ಮಾಡಿಬಿಟ್ಟಿದ್ದೆನಲ್ಲಪ್ಪ, ಎಲ್ಲ ನನ್ನ ಕರ್ಮ ಎಂದು ತನ್ನ ದುರ್ವಿಧಿಯನ್ನು ಅಳಿದುಕೊಂಡ ನಾಣಿ ಕೈಗೆ ಕೈ ಗುದ್ದಿಕೊಂಡ. ಮಾಧವರಾಯ ಅವನನ್ನು ತಿಳಿ ಹೇಳುವಂತೆ ವೇದಾಂತ ನುಡಿದ. ಅದಕ್ಕೆಪ್ಪ ಹೇಳೋದು, ನೀರು ಕುಡಿದೋನು ಉಪ್ಪು ತಿಂದೇ ತಿಂತಾನೆ ಅಂತ. ಅವನ ತಪ್ಪುಗಾದೆ ಕೇಳಿ ಮತ್ತೆ ಅಸಹನೆಯಿಂದ ತಲೆಯಾಡಿಸಿದ ನಾಣಿ. ಅದೂ ತಪ್ಪು. ಅಂತೂ ಬರೀ ತಪ್ಪು ತಪ್ಪು ಮಾಡಿಯೂ ನನ್ನ ಹಿಡಿದು ಬಿಟ್ಟೆಲ್ಲಯ್ಯ. ನಾನು ಎಲ್ಲ ಸರಿಯಾಗಿ ಮಾಡಿಯೂ ಸಿಕ್ಕಿಬಿದ್ದೆ. ನಾನು ಮಾಡಿದ ತಪ್ಪೆಂದರೆ ನಿನ್ನನ್ನು ಸ್ವಲ್ಪ ಮಟ್ಟಿಗೆ ಜಾಣ ಅಂತ ಅಂದಾಜು ಮಾಡಿದ್ದು. ನೀನು ಮಹಾ ಮಂಕುದಿಣ್ಣೆ ಕಣಯ್ಯ ಎಂದು ತನ್ನ ಜಾಣ್ಮೆಯ ಸೋಲನ್ನು, ಅವನ ಮೂರ್ಖತನದ ಸೋಲನ್ನು ನೆನೆ ನೆನೆದು ಬಿಕ್ಕಿ ಅಳತೊಡಗಿದ ನಾಣಿ. ಮಾಧವರಾಯ ತಲೆ ಎತ್ತಿ ನೋಡಿ, ಅಗೋ ಡಾಕ್ಟರ್ ಬರುತ್ತಿದ್ದಾರೆ ನೋಡು, ಏಳು, ಗಾಯಕ್ಕೆ ಪಟ್ಟಿ ಹಾಕಿದ ಮೇಲೆ ಸ್ಟೇಷನ್ಗೆ ಹೋಗೋಣ, ಅಲ್ಲಿ ಅರೆಸ್ಟ್ ಆಗುವೆಯಂತೆ ಎಂದು ಮದುವೆ ಮನೆಗೆ ಅವನನ್ನು ಸತ್ಕಾರದಿಂದ ಕರೆದೊಯ್ಯುವಂತೆ ಶಾಂತವಾಗಿ ನುಡಿದು ಎದ್ದ. ಮಾತಿಲ್ಲದೆ ಪ್ಲಾಟ್ಫಾರ್ಮ್ ಮೇಲೆ ತನ್ನನ್ನೇ ದುರುಗುಟ್ಟಿ ನೋಡುತ್ತಾ ಕುಸಿದು ಕುಳಿತಿದ್ದ ನಾಣಿಗೆ ದೊಡ್ಡ ವೇದಾಂತಿಯಂತೆ ಬುದ್ಧಿ ಹೇಳಿದ್ದ ಮಾಧವರಾಯ. ಅದಕ್ಕೆ ಕಣೋ ನಾಣಿ, ನಮ್ಮ ಪುರಂದರದಾಸರ ಪದದಲ್ಲಿ ಹೇಳಿದ್ದಾರೆ, ಕಳಬೇಡ ಕೊಲಬೇಡ ಎಂದು. ನೀನು ಅದೆರಡನ್ನೂ ಮಾಡಿಬಿಟ್ಟೆ. ಜೋರಾಗಿ ನೆಲಕ್ಕೆ ಕೈ ಬಡಿದು ಅತ್ತ ನಾಣಿ. ತಪ್ಪೂ ತಪ್ಪು. ಅದನ್ನು ಹೇಳಿದ್ದು ಪುರಂದರದಾಸರಲ್ಲಯ್ಯ, ಬಸವಣ್ಣನವರ ವಚನದಲ್ಲಿ. ಎಲ್ಲದರಲ್ಲೂ ತಪ್ಪು ತಪ್ಪು ಮಾಡಕ್ಕೆ ಹೇಗಯ್ಯ ನಿಂಗೆ ಸಾಧ್ಯ ಎಂದು ಚುಚ್ಚಿ ಟೀಕಿಸಿದ. ಎಡವೋ ಕಾಲು ನಡೆಯುತ್ತೆ ಅಂತ ಗಾದೆ ಇಲ್ವಾ, ಹಾಗೆ ನಾನು ಎಂದು ತನ್ನನ್ನು ಸಮರ್ಥಿಸಿಕೊಳ್ಳುತ್ತಾ ಹೊರಗೆ ನಿಲ್ಲಿಸಿದ್ದ ಜೀಪಿನತ್ತ ಹೊರಟ ಮಾಧವರಾಯ. ಅಯ್ಯೋ ಅಲ್ಲ, ಅದು ನಡೆಯೋ ಕಾಲು ಅಂತಿರೋದು ಎಂದು ಗಾದೆ ಸರಿಪಡಿಸ ಹೊರಟ ನಾಣಿಯ ಕಾಲಿಗೆ ಆಗ ಬಿಗಿಯಾಗಿ ಪಟ್ಟಿ ಹಾಕಿ ಮತ್ತೆ ಅವನನ್ನೇ ಜೋರಾಗಿ ನರಳಿಸಿದ್ದರು ಪೊಲೀಸ್ ಡಾಕ್ಟರ್. ಚೆನ್ನೈ ರೈಲು ಸಿಟಿ ನಿಲ್ದಾಣ ಬಿಟ್ಟು ಕದಲುತ್ತಿತ್ತು. ಯಶವಂತಪುರದಲ್ಲೂ ಸುಬ್ರಹ್ಮಣ್ಯದ ರೈಲು ಆಗಲೇ ಹೊರಟಿತ್ತು. ನಾಣಿ ಮಾತ್ರ ಬಂದಿಯಾಗಿ ಕುಂಟುತ್ತಾ ಪೊಲೀಸ್ ಸ್ಟೇಷನ್ನಿನತ್ತ ಹೊರಟಿದ್ದ. ಸರಿ ಹಳಿ ತಪ್ಪಿತ್ತು, ತಪ್ಪು ಸರಿ ದಾರಿ ತೋರಿತ್ತು.
ಇಲ್ಲಿಗೆ ನಾಗೇಶಕುಮಾರ್ ಸಿ. ಎಸ್. ರವರು ಬರೆದ ಪೆದ್ದ ಗೆದ್ದ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.